ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ಕೊಡಿ ಅಂತ ವಿನಂತಿಸಿಕೊಳ್ತೀನಿ. ಹಾಗೆಯೇ ಈ ನಮ್ಮ ಚರ್ಚೆಗೆ ನಿರಂತರವಾಗಿ ಸಹಕಾರ ಮತ್ತು ಮಾರ್ಗದರ್ಶನ ನೀಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ನಾವು ಮತ್ತೆ ಚರಿತ್ರೆಯ ಪುಟಗಳನ್ನ ತೆರೆದು ನೋಡೋಣ. ನಾವು ಈ ಚರ್ಚೆಗೆ ಬಳಸ್ತಿರುವ ಮೂಲ ಮಾಹಿತಿ ಲೇಖಕರಾದ ಶ್ರೀ ನಾ. ರಾ. ಬಾಮಣಗಾಂವ್ಕರ್ ಅವರ ಶ್ರಮದ ಫಲ. ಇದನ್ನ ಕನ್ನಡಕ್ಕೆ ತುಂಬಾ ಚೆನ್ನಾಗಿ ಅನುವಾದ ಮಾಡಿದವರು ಶ್ರೀ BS Gavimath ಅವರು. ನಮ್ಮ ಇವತ್ತಿನ ವಿಷಯ ನಿಮಗೆ ಗೊತ್ತಿರುವ ಹಾಗೆ ಚರಿತ್ರೆ ನಾಯಕ ವಾರದ ಮಲ್ಲಪ್ಪನವರ ಸ್ಫೂರ್ತಿದಾಯಕ ಜೀವನಗಾಥೆ, ಅದರ ಮುಂದುವರಿದ ಭಾಗ ಇದು.
ಹೌದು, ನಾವು ಆಧಾರವಾಗಿ ಇಟ್ಕೊಂಡಿರೋದು ಶ್ರೀ ನಾರಾ ಬಾಮಣಗಾಂವ್ಕರ್ ಅವರು ಮರಾಠಿಯಲ್ಲಿ ಬರೆದ, ಆಮೇಲೆ ಶ್ರೀ BS Gavimath ಅವರು ಕನ್ನಡಕ್ಕೆ ತಂದ ವಾರದ ಮಲ್ಲಪ್ಪನವರು ಅನ್ನೋ ಒಂದು ಅತ್ಯಮೂಲ್ಯ ಜೀವನ ಚರಿತ್ರೆ. ಇದನ್ನ ಕಿತ್ತೂರಿನ ರಾಜಗುರು ಸಂಸ್ಥಾನ ಕಲ್ಮಠದ ಶರಣ ಸಾಹಿತ್ಯ ಅಕಾಡೆಮಿ ಪ್ರಕಟ ಮಾಡಿದೆ. ನಾವು ಮೊದಲೇ ಭಾಗದಲ್ಲೇ ಹೇಳಿದ್ವಿ ಅಲ್ವಾ, ಶ್ರೀಯುತರ ಜೀವನ, ಅವರ ಸಾಧನೆಗಳು ಅದೆಷ್ಟು ದೊಡ್ಡದು ಅಂದ್ರೆ ಅದನ್ನ ಒಂದೇ ಸಲ ಹೇಳಿ ಮುಗ್ಸೋಕಾಗಲ್ಲ. ಅದಕ್ಕೆ ನಾವಿದನ್ನ ಹಲವು ಭಾಗಗಳಾಗಿ ಮಾಡಿ ಹಂತ ಹಂತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಖಂಡಿತ ಖಂಡಿತ. ಇದು ನಮ್ಮ ಚರ್ಚೆಯ ಎರಡನೇ ಭಾಗ. ಮೊದಲನೇ ಭಾಗ ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿದೆ, ಯಾರಾದ್ರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಬಹುದು. ಆ ಭಾಗದಲ್ಲಿ ನಾವು ಅಪ್ಪಸಾಹೇಬರ ಬಾಲ್ಯ, ಅವರ ಓದು, ಆಮೇಲೆ ಚೆನ್ನಬಸಪ್ಪನವರ ಮಾರ್ಗದರ್ಶನದಲ್ಲಿ ಅವರು ಹೇಗೆ ಬೆಳೆದ್ರು ಅನ್ನೋದನ್ನ ನೋಡಿದ್ವಿ. ಈಗ ಈ ಎರಡನೇ ಭಾಗದಲ್ಲಿ ನಾವು ಮುಖ್ಯವಾಗಿ ಶ್ರೀ ಬಾಮಣಗಾಂವ್ಕರ್ ಅವರ ಪುಸ್ತಕದ 6ನೇ ಅಧ್ಯಾಯ ಇದೆಯಲ್ಲ, ಅದರ ಆರಂಭಿಕ ಭಾಗದ ಮೇಲೆ ಸ್ವಲ್ಪ ಗಮನ ಹರಿಸೋಣ. ಅಂದ್ರೆ ಅಪ್ಪಸಾಹೇಬರು ನಮ್ಮ ವಾರದ ಮಲ್ಲಪ್ಪನವರು ಅವರ ಮಾರ್ಗದರ್ಶಕ ಚೆನ್ನಬಸಪ್ಪನವರು ತೀರ್ಕೊಂಡ ನಂತರ ಆ ಹಿರಿಯರ ಆಶ್ರಯದಿಂದ ಹೊರಗೆ ಬಂದು ಸ್ವತಂತ್ರವಾಗಿ ವ್ಯಾಪಾರ ಜಗತ್ತಿಗೆ ಹೇಗೆ ಕಾಲಿಟ್ರು, ತಮ್ಮದೇ ಆದ ದಾರಿಯನ್ನ ಹೇಗೆ ಕಂಡುಕೊಂಡ್ರು, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ? ನಮ್ಮ ಈ ಚರ್ಚೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಅಪ್ಪ ಸಾಹೇಬ್ರು ಸ್ವಂತ ಉದ್ಯಮ ಶುರು ಮಾಡಿದಾಗ ಅವರ ಮೊದಲ ಹೆಜ್ಜೆಗಳು ಹೇಗಿದ್ವು, ಅವರು ಎದುರಿಸಿದ ಸವಾಲುಗಳೇನು, ಮತ್ತೆ ಆ ಸವಾಲುಗಳನ್ನ ದಾಟೋಕೆ ಅವ್ರು ಯಾವ ತಂತ್ರಗಳನ್ನ ಬಳಸಿದ್ರು, ಇದನ್ನ ಅರ್ಥ ಮಾಡ್ಕೊಳ್ಳೋದು. ನಾವು ಮೊದಲನೇ ಭಾಗದ ಕೊನೆಯಲ್ಲಿ ಎಲ್ಲಿ ನಿಲ್ಲಿಸಿದ್ವೋ ಅಲ್ಲಿಂದಾನೇ ಶುರು ಮಾಡೋಣ. ಅಧ್ಯಾಯ 5ರ ಕೊನೆಯಲ್ಲಿ ಚೆನ್ನಬಸಪ್ಪನವರು ರೇಕೊಳಗಿನಿಂದ ವಾಪಸ್ ಬರ್ತಾರೆ. ಆರೋಗ್ಯ ಸರಿ ಇರಲ್ಲ. ಆಗ ಅವರು ತಮ್ಮ ಎಲ್ಲ ವ್ಯಾಪಾರ ವ್ಯವಹಾರಗಳ ಜವಾಬ್ದಾರಿಯನ್ನ ಯುವಕ ಅಪ್ಪಾಸಾಹೇಬರಿಗೆ ವಹಿಸ್ಕೊಡ್ತಾರೆ. ಆಮೇಲೆ ಶಿವೈಕ್ಯರಾಗ್ತಾರೆ. ಇದು ಕೇವಲ ಒಬ್ಬ ವ್ಯಕ್ತಿ ಹೋದದ್ದಲ್ಲ, ಅದೊಂದು ಯುಗದ ಅಂತ್ಯ ಅಂತ ಅನ್ಸುತ್ತೆ. ಅಪ್ಪಾಸಾಹೇಬರ ಹೆಗಲ ಮೇಲೆ ಬಿದ್ದಿದ್ದು ಬರೀ ವ್ಯಾಪಾರದ ಹೊರೆ ಅಲ್ಲ, ಅದೊಂದು ದೊಡ್ಡ ಪರಂಪರೆ, ಮೌಲ್ಯಗಳು, ಆಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ. ಆಗ ಅವರಿಗೆ ಇನ್ನು 20 ವರ್ಷ.
ಹೌದು, ನೀವು ಹೇಳಿದ್ದು ಬಹಳ ಮುಖ್ಯವಾದ ಮಾತು. ಆ ಹಸ್ತಾಂತರದ ಕ್ಷಣ ಇದೆಯಲ್ಲ, ಅದರ ಗಂಭೀರತೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಕೇವಲ ಆಸ್ತಿ ಪಾಸ್ತಿ ಅಥವಾ ಅಂಗಡಿಗಳನ್ನ ಕೊಡೋದಾಗಿರ್ಲಿಲ್ಲ. ಚನ್ನಬಸಪ್ಪನವರು ಕಟ್ಟಿ ಬೆಳೆಸಿದ್ದ ಒಂದು ಗೌರವ, ಒಂದು ನಂಬಿಕೆ, ಒಂದು ವ್ಯಾಪಾರ ಸಂಸ್ಕೃತಿ ಇತ್ತು. ಅದನ್ನ ಮುಂದುವರ್ಸ್ಕೊಂಡೋಗೋ ಸವಾಲು ಅಪ್ಪ ಸಾಹೇಬ್ರ ಮುಂದಿತ್ತು. ಹಿರಿಯರ ನೆರಳಿಲ್ಲದೆ, ಅವರ ಅನುಭವದ ಗೈಡೆನ್ಸ್ ಇಲ್ಲದೆ ತಾವೇ ನಿರ್ಧಾರ ತಗೋಬೇಕಾದ ಪರಿಸ್ಥಿತಿ ಬಂತು. ಆಗ ಇದ್ದಂತಹ ಬಹುಶಃ ಸ್ವಲ್ಪ ಹಳೆ ಶೈಲಿಯಲ್ಲಿದ್ದ ವ್ಯಾಪಾರ ರಚನೆಯನ್ನ ಸುಧಾರಿಸಬೇಕಿತ್ತು, ಆಧುನಿಕಗೊಳಿಸಬೇಕಿತ್ತು. ಆ ಜವಾಬ್ದಾರಿಯೂ ಇತ್ತು. ಇದರ ಜೊತೆಗೆ ಚನ್ನಬಸಪ್ಪನವರ ಕೆಲವು ಕೊನೆ ಆಸೆಗಳು, ಉದಾಹರಣೆಗೆ 108 ಬಡವರ ಮದುವೆ ಮಾಡಿಸೋದು, ಇಂತಹ ವೈಯಕ್ತಿಕ ಸಾಮಾಜಿಕ ಹೊಣೆಗಾರಿಕೆಗಳು ಇದ್ವು. ಇಲ್ಲಿ ಒಂದು ಸೂಕ್ಷ್ಮವಾದ ವಿಷಯ ಇದೆ ನೋಡಿ. ಇದು ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡೋಕೆ ಒಂದು ಅವಕಾಶ ಹೌದು, ಆದರೆ ಅದರ ಜೊತೆ ಬಂದ ಒತ್ತಡ, ನಿರೀಕ್ಷೆಗಳು ಅವು ತುಂಬಾನೇ ದೊಡ್ಡದಿದ್ವು.
ಹೌದು, ಆ ವಯಸ್ಸಿಗೆ ಅಂಥ ಒತ್ತಡ ನಿಭಾಯಿಸೋದು ಸುಲಭ ಇರ್ಲಿಲ್ಲವೇನೋ. ಸರಿ, ಹಾಗಾದ್ರೆ ಆರನೇ ಅಧ್ಯಾಯಕ್ಕೆ ಬರೋಣ. ಸ್ವಾತಂತ್ರ್ಯ ವ್ಯಾಪಾರ. ಚನ್ನಬಸಪ್ಪನವರ ನಂತರ ಅಪ್ಪಾಸಾಹೇಬ್ರು ತಮ್ಮ ಸ್ವಂತ ವ್ಯಾಪಾರದ ಪಯಣ ಹೇಗೆ ಶುರು ಮಾಡಿದ್ರು? ಆ ಕಾಲದಲ್ಲಿ ಸೊಲ್ಲಾಪುರದ ವ್ಯಾಪಾರ ಜಗತ್ತು ಹೇಗಿತ್ತು? ಸ್ಪರ್ಧೆ ಇತ್ತಾ?
ಓ, ಖಂಡಿತವಾಗಿಯೂ ಸ್ಪರ್ಧೆ ಇತ್ತು. ಸೊಲ್ಲಾಪುರ ಆಗ ಒಂದು ಮುಖ್ಯ ವ್ಯಾಪಾರ ಕೇಂದ್ರವಾಗಿ ಬೆಳೀತಾ ಇತ್ತು. ಪುಸ್ತಕದಲ್ಲಿ ಹೇಳಿರೋ ಹಾಗೆ ಆ ಕಾಲದಲ್ಲಿ ಸೊಲ್ಲಾಪುರದಲ್ಲಿ ವಾರದವರಷ್ಟೇ ಪ್ರಭಾವಿಗಳಾದ ಬೇರೆ ಲಿಂಗಾಯತ ವ್ಯಾಪಾರಿ ಮನೆತನಗಳು ಕೂಡ ಇದ್ವು. ಉದಾಹರಣೆಗೆ ಐನಾಪುರೆ, ಇಂಡೆ, ಪಸಾರೆ, ಬೆಳೂರೆ ಹೀಗೆ ಹಲವು ಕುಟುಂಬಗಳು ತಮ್ಮದೇ ಆದ ವ್ಯಾಪಾರದಲ್ಲಿ ಹೆಸರು ಮಾಡಿದ್ರು. ಅವರೆಲ್ಲರಿಗೂ ತಮ್ಮದೇ ಗ್ರಾಹಕರಿದ್ರು, ತಮ್ಮದೇ ಸ್ಟೈಲ್ ಇತ್ತು, ಪ್ರಭಾವ ಇತ್ತು. ಇಂತಹ ಒಂದು ಕಾಂಪಿಟೇಟಿವ್ ವಾತಾವರಣದಲ್ಲಿ ಕೇವಲ 20 ವರ್ಷದ ಅಪ್ಪ ಸಾಹೇಬ್ರು ತಮ್ಮ ಗುರುತನ್ನ ಸ್ಥಾಪಿಸಬೇಕಿತ್ತು, ತಮ್ಮದೇ ಆದ ಒಂದು ಛಾಪು ಮೂಡಿಸಬೇಕಿತ್ತು.
ಅಂಥ ಪರಿಸ್ಥಿತಿಯಲ್ಲಿ ಅವರಿಟ್ಟ ಮೊದಲ ಹೆಜ್ಜೆ ಯಾವುದು? ಅದು ಅವರ ಮುಂದಿನ ಯಶಸ್ಸಿಗೆ ಹೇಗೆ ಸಹಾಯ ಮಾಡಿತು?
ಅವರ ಮೊದಲ ಮತ್ತು ಬಹುಶಃ ಅತಿ ಮುಖ್ಯವಾದ ಹೆಜ್ಜೆ ಅಂತಾರೆ ವ್ಯವಹಾರದ ಕ್ರೋಢೀಕರಣ, ಕನ್ಸಾಲಿಡೇಷನ್ ಅಂತಾರಲ್ಲ ಹಾಗೆ. ಚನ್ನಬಸಪ್ಪ ಮತ್ತು ಅವರ ತಮ್ಮ ಬಸಪ್ಪ ಇದ್ರಲ್ಲ, ಅವರು ಬೇರೆ ಬೇರೆಯಾಗಿ 3 ಅಂಗಡಿಗಳನ್ನ ನಡೆಸ್ತಾ ಇದ್ರು. ಅಪ್ಪ ಸಾಹೇಬರು ಈ ಮೂರನ್ನು ಒಟ್ಟಿಗೆ ಸೇರಿಸಿ ಚನ್ನಬಸಪ್ಪ ವಾರ ಅಂತ ಒಂದೇ ಹೆಸರಿನ ಕೆಳಗೆ ತಂದ್ರು. ಇದು ಸುಮ್ಮನೆ ಅಂಗಡಿಗಳನ್ನ ಸೇರಿಸಿದ್ದಲ್ಲ, ಅಡ್ಮಿನಿಸ್ಟ್ರೇಟಿವ್ ಆಗಿ, ಫೈನಾನ್ಷಿಯಲ್ ಆಗಿ ಎಲ್ಲ ಒಂದೇ ಕಡೆ ತರೋ ಪ್ರಯತ್ನ. ಆದರೆ ಇಲ್ಲಿ ಒಂದು ಆಶ್ಚರ್ಯಕರವಾದ ನಿರ್ಧಾರ ಬರುತ್ತೆ.
ಅದೇನೋ ಹೇಳಿ.
ಈ 3 ಅಂಗಡಿಗಳಲ್ಲಿ ಒಂದು ಕಿರಾಣಿ ಅಂಗಡಿನೂ ಇತ್ತು. ಮತ್ತು ಆ ಕಿರಾಣಿ ಅಂಗಡಿ ಪುಸ್ತಕದಲ್ಲಿ ಹೇಳೋ ಹಾಗೆ ತುಂಬಾನೇ ಲಾಭದಲ್ಲಿ ನಡೀತಾ ಇತ್ತು. ಆದರೆ ಅಪ್ಪ ಸಾಹೇಬರು ಎಲ್ರಿಗೂ ಶಾಕ್ ಆಗೋ ಹಾಗೆ ಆ ಹೆಚ್ಚು ಲಾಭ ತರುತ್ತಿದ್ದ ಕಿರಾಣಿ ಅಂಗಡಿಯನ್ನೇ ಮುಚ್ಚಿಬಿಟ್ರು.
ನಿಜವಾಗ್ಲೂ ಹೆಚ್ಚು ಲಾಭ ತರುವ ಅಂಗಡಿಯನ್ನೇ ಮುಚ್ಚೋದಾ? ಇದು ವ್ಯಾಪಾರದ ತರ್ಕಕ್ಕೆ ವಿರುದ್ಧ ಅಲ್ವಾ? ಯಾಕೆ ಹಾಗೆ ಮಾಡಿದ್ರು? ಏನಿದ್ದಿರ್ಬೋದು ಉದ್ದೇಶ?
ಹೌದು, ಮೇಲ್ನೋಟಕ್ಕೆ ಹಾಗೆ ಅನ್ಸ್ಬಹುದು. ಆದರೆ ಅಪ್ಪ ಸಾಹೇಬ್ರ ಆಲೋಚನೆ ಬೇರೆ ಇತ್ತು. ಇದೊಂದು ದೂರದೃಷ್ಟಿಯ ಸ್ಟ್ರಾಟಜಿಕ್ ನಿರ್ಧಾರವಾಗಿತ್ತು. ಪುಸ್ತಕದ ವಿಶ್ಲೇಷಣೆ ಪ್ರಕಾರ ಕಿರಾಣಿ ವ್ಯಾಪಾರದಲ್ಲಿ ಲಾಭ ಜಾಸ್ತಿ ಇತ್ತು ನಿಜ, ಆದರೆ ಅದರ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ತುಂಬಾ ಕಷ್ಟ. ಅದರಲ್ಲಿ ನೂರಾರು ತರಹದ ಸಣ್ಣ ಸಣ್ಣ ವಸ್ತುಗಳಿರ್ತವೆ, ಲೆಕ್ಕ ಇಡೋದು ಕಷ್ಟ. ಮುಖ್ಯವಾಗಿ ನೌಕರರ ಮೇಲೆ ತುಂಬಾ ಡಿಪೆಂಡ್ ಆಗ್ಬೇಕಾಗತ್ತೆ. ನೌಕರರು ಎಷ್ಟು ಪ್ರಾಮಾಣಿಕರು, ಎಷ್ಟು ಶಿಸ್ತಿನಿಂದ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ವ್ಯಾಪಾರ ನಿಂತಿರುತ್ತೆ. ಇದು ಮೋಸ ಆಗೋಕೆ ಅಥವಾ ಅಶಿಸ್ತಿಗೆಲ್ಲ ಹೆಚ್ಚು ಅವಕಾಶ ಕೊಡುತ್ತೆ. ಅಪ್ಪ ಸಾಹೇಬ್ರು ಏನು ಯೋಚಿಸಿದ್ರು ಅಂದ್ರೆ, ಸದ್ಯಕ್ಕೆ ಸಿಗೋ ಆದ್ರೆ ಕಷ್ಟಪಟ್ಟು ನಿರ್ವಹಿಸಬೇಕಾದ ಬೇರೆಯವರ ಮೇಲೆ ಅವಲಂಬಿತವಾದ ಲಾಭಕ್ಕಿಂತ ಲಾಂಗ್ ಟರ್ಮ್ ಸ್ಟೆಬಿಲಿಟಿ, ವ್ಯವಸ್ಥೆ ಮೇಲೆ ತಮ್ಮ ಪೂರ್ತಿ ಕಂಟ್ರೋಲ್, ಆಮೇಲೆ ತಮ್ಮ ಮುಖ್ಯ ವ್ಯಾಪಾರ, ಬಹುಶಃ ಹತ್ತಿ ಬಟ್ಟೆ ವ್ಯಾಪಾರ ಇರ್ಬೋದು, ಪ್ರೊಫೆಷನಲ್ ಆಗಿ ತಮ್ಮ ಹಿಡಿತದಲ್ಲಿ ನಡೆಸೋ ಗುರಿ ಇಟ್ಕೊಂಡಿದ್ರು. ಕಿರಾಣಿ ಅಂಗಡಿ ಮುಚ್ಚಿದ್ರಿಂದ ಅವರು ತಮ್ಮ ಗಮನವನ್ನ ಮುಖ್ಯ ವ್ಯಾಪಾರದ ಮೇಲೆ ಕೇಂದ್ರೀಕರಿಸೋಕೆ ಸಾಧ್ಯವಾಯಿತು. ರಿಸೋರ್ಸ್ಗಳನ್ನ ಕ್ರೋಢೀಕರಿಸೋಕೆ ಸಾಧ್ಯವಾಯಿತು. ವ್ಯವಹಾರವನ್ನ ಹೆಚ್ಚು ಸಿಸ್ಟಮ್ಯಾಟಿಕ್ ಮಾಡೋಕೆ ಇದು ಸಹಾಯ ಮಾಡ್ತು. ಇದು ಕಡಿಮೆ ಮಾಡುವುದೇ ಹೆಚ್ಚು ಅನ್ನೋ ತತ್ವದ ತರ ಕಾಣಿಸ್ತೆ ಅಲ್ವಾ?
ಆಹಾ, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಅನಾಲಿಸಿಸ್. ಅಂದ್ರೆ ಲಾಭಕ್ಕಿಂತ control, system, long term vision ಇದಕ್ಕೆಲ್ಲ ಹೆಚ್ಚು ಬೆಲೆ ಕೊಟ್ರು. ಸರಿ, ಈ ಕ್ರೋಢೀಕರಣ, ಆಮೇಲೆ ಕಿರಾಣಿ ಅಂಗಡಿ ಮುಚ್ಚಿದ್ದಾಯ್ತು, ಉಳಿದ ವ್ಯಾಪಾರವನ್ನ ಅವರು ಹೇಗೆ ರೀಸ್ಟ್ರಕ್ಚರ್ ಮಾಡಿದ್ರು? ಇಲ್ಲಿ ವಿಷಯ ರೋಚಕ ಆಗತ್ತೆ ಅಂತ ಹೇಳಿದ್ರಿ.
ಹೌದು, ಅವರು ಸುಮ್ಮನೆ ಅಂಗಡಿ ಸೇರಿಸಿ ಕೂರ್ಲಿಲ್ಲ. ಅವರು ಅಡ್ಮಿನಿಸ್ಟ್ರೇಷನ್ನಲ್ಲೇ ದೊಡ್ಡ ಬದಲಾವಣೆ ತಂದರು. ಪುಸ್ತಕದಲ್ಲಿ ಹೇಳಿರೋ ಹಾಗೆ ನೌಕರರ ಸಂಖ್ಯೆನ ಜಾಸ್ತಿ ಮಾಡಿದ್ರು. ಅಂದ್ರೆ ವ್ಯಾಪಾರ ವಿಸ್ತರಿಸೋ ಗುರಿ ಇತ್ತು. ಆದರೆ ಅದೇ ಸಮಯದಲ್ಲಿ ಹಿಂದೆಂದೂ ಇರದಷ್ಟು ಕಠಿಣವಾದ ರೂಲ್ಸ್, ಸ್ಟ್ರಿಕ್ಟ್ ಡಿಸಿಪ್ಲಿನ್ ಜಾರಿಗೆ ತಂದ್ರು. ಟೈಮ್ಗೆ ಸರಿಯಾದ ಅಂಗಡಿ ತೆಗೆಯೋದು, ಮುಚ್ಚೋದು, ಲೆಕ್ಕಪತ್ರಗಳನ್ನ ಪಕ್ಕಾ ಇಡೋದು, ಸ್ಟಾಕ್ ಮ್ಯಾನೇಜ್ಮೆಂಟ್, ಕಸ್ಟಮರ್ ಜೊತೆ ಮಾತಾಡೋ ರೀತಿ, ಪ್ರತಿಯೊಂದರಲ್ಲೂ ಒಂದು ಹೊಸ ಸಿಸ್ಟಮ್ ತಂದ್ರು.
ಓ, ಆದ್ರೆ ಇಷ್ಟು ಸಡನ್ ಆಗಿ ಇಷ್ಟು ಸ್ಟ್ರಿಕ್ಟ್ ಬದಲಾವಣೆಗಳನ್ನ ಅಲ್ಲಿನ ಜನ, ಮುಖ್ಯವಾಗಿ ಹಳೆಯ ನೌಕರರು, ಗ್ರಾಹಕರು, ಅವರು ಸುಲಭವಾಗಿ ಒಪ್ಕೊಂಡ್ರಾ? ಚನ್ನಬಸಪ್ಪನವ್ರ ಕಾಲದಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿತ್ತಲ್ಲ, ಅದಕ್ಕೆ ಹೊಂದ್ಕೊಂಡಿದ್ದವ್ರಿಗೆ ಇದು ಹೇಗನ್ಸ್ತು?
ನಿಮ್ಮ ಊಹೆ ಸರಿ ಇದೆ. ನಿರೀಕ್ಷೆ ಮಾಡಿದ ಹಾಗೇನೆ ತುಂಬಾ ವಿರೋಧ ಬಂತು. ಹಳೆಯ ನೌಕರರು ಚೆನ್ನಬಸಪ್ಪನವರ ಕಾಲದ ಸ್ವಲ್ಪ ಆರಾಮದಾಯಕ, ಪರ್ಸನಲ್ ಟಚ್ ಇದ್ದ ಸ್ಟೈಲ್ಗೆ ಹೊಂದ್ಕೊಂಡಿದ್ರು. ಅಪ್ಪ ಸಾಹೇಬರ ಈ ಕಟ್ಟುನಿಟ್ಟು, ಪ್ರತಿಯೊಂದಕ್ಕೂ ಲೆಕ್ಕ ಕೇಳೋದು, ಟೈಮ್ ಸೆನ್ಸ್ ಬಗ್ಗೆ ಒತ್ತಾಯ ಮಾಡೋದು, ಇದೆಲ್ಲ ಅವ್ರಿಗೆ ಕಿರಿಕಿರಿಯಾಯ್ತು. ಕೆಲವರು ಇದು ಹುಡುಗಾಟಿಕೆ, ಅನುಭವ ಇಲ್ದದ್ದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂದ್ಕೊಂಡಿರ್ಬೋದು. ಹಾಗೇನೇ ಗ್ರಾಹಕರು, ವಿಶೇಷವಾಗಿ ಸಾಲದ ವ್ಯವಹಾರಕ್ಕೆ ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ತಗೊಳಕ್ ಒಗ್ಗಿಕೊಂಡಿದ್ದವರು ಈ ಹೊಸ ರೂಲ್ಸ್ ನೋಡಿ ಅಸಮಾಧಾನಗೊಂಡರು. ಪುಸ್ತಕದಲ್ಲಿ ಒಂದು ಮುಖ್ಯವಾದ ವಾಕ್ಯ ಇದೆ, ತನ್ನ ಸ್ವಂತ ಒಪ್ಪಿಗೆ ಇಲ್ಲದೆ ನಗದುಪಡಿಸಿದ ವ್ಯವಹಾರದಲ್ಲಿ ಎಳ್ಳಷ್ಟು ಬದಲಾವಣೆಯಾಗಲು ಇವರು ಬಿಡುತ್ತಿರಲಿಲ್ಲ.
ಅಂದ್ರೆ ಪ್ರತಿಯೊಂದು ಟ್ರಾನ್ಸಾಕ್ಷನ್, ಪ್ರತಿಯೊಂದು ರೂಪಾಯಿ ಲೆಕ್ಕ ಅವರ ಗಮನಕ್ಕೆ ಬರಬೇಕು, ಅವರ ಪರ್ಮಿಷನ್ ಇರಬೇಕು. ಈ ಲೆವೆಲ್ ಕಂಟ್ರೋಲ್ ಹಿಂದೆ ಇರಲಿಲ್ಲ. ಇದೆಷ್ಟೋ ಜನರಿಗೆ ಉಸಿರುಗಟ್ಟಿದ್ದಾಗೆ ಅನ್ಸಿರ್ಬೇಕು.
ಹಾಗಾದ್ರೆ ಈ ವಿರೋಧ, ಈ ಅಸಮಾಧಾನ, ಇದರ ತಕ್ಷಣದ ಪರಿಣಾಮ ಏನಾಯ್ತು? ವ್ಯಾಪಾರಕ್ಕೆ ಹೊಡೆತ ಬಿತ್ತಾ?
ಹೌದು, ಆರಂಭದಲ್ಲಿ ಖಂಡಿತ ಹೊಡೆತ ಬಿತ್ತು. ಕೆಲವು ಹಳೆಯ ಲಾಯಲ್ ಅಂತ ಇದ್ದ ಗ್ರಾಹಕರು ಬೇರೆ ಅಂಗಡಿಗಳಿಗೆ ಹೋದರು. ಬಹುಶಃ ಕೆಲವು ಹಳೆಯ ನೌಕರರು ಕೂಡ ಕೆಲಸ ಬಿಟ್ಟಿರಬಹುದು. ಇದರಿಂದಾಗಿ ಮೊದಲಿಗೆ ವ್ಯಾಪಾರ ಸ್ವಲ್ಪ ಕಡಿಮೆ ಆಯಿತು, ಲಾಭ ಕಡಿಮೆ ಆಗಿರಬಹುದು. ಇದು ಯಾವುದೇ ಹೊಸ ಸಿಸ್ಟಮ್ ತರುವಾಗ ಆಗೋ ಸಾಮಾನ್ಯ ಸವಾಲು. ಆದರೆ ಇಲ್ಲಿ ಅಪ್ಪ ಸಾಹೇಬರ ವ್ಯಕ್ತಿತ್ವದ ಗಟ್ಟಿತನ ಕಾಣಿಸುತ್ತೆ. ಅವರು ಈ ಆರಂಭಿಕ ಹಿನ್ನಡೆಗೆ ಹೆದರಲಿಲ್ಲ, ತಮ್ಮ ಲಾಂಗ್ ಟರ್ಮ್ ಗೋಲ್ನಿಂದ ಹಿಂದೆ ಸರಿಯಲಿಲ್ಲ. ತಮ್ಮ ನಿರ್ಧಾರ ಸರಿಯಿದೆ ಅನ್ನೋ ಕಾನ್ಫಿಡೆನ್ಸ್ ಅವರಿಗಿತ್ತು.
ಇದು ನಿಜಕ್ಕೂ ಒಂದು ಟರ್ನಿಂಗ್ ಪಾಯಿಂಟ್ ತರ. ಆರಂಭದಲ್ಲಿ ಕಸ್ಟಮರ್ಸ್ ಹೋದ್ರು, ವ್ಯಾಪಾರ ಕಮ್ಮಿ ಆಯ್ತು, ಆದ್ರೂ ಅವರು ತಮ್ಮ ಪ್ರಿನ್ಸಿಪಲ್ಸ್ಗೆ, ತಮ್ಮ ಸಿಸ್ಟಮ್ಗೆ ಕಟ್ಟುಬಿದ್ಲಿಂತ್ರು. ಆದ್ರೆ ಈ ಕಟ್ಟುನಿಟ್ಟು, ಈ ಶಿಸ್ತು ಕೊನೆಗೆ ಹೇಗೆ ಫಲ ಕೊಡ್ತು? ಹೋದ ಗ್ರಾಹಕರು ವಾಪಸ್ ಬಂದ್ರು.
ಹೌದು, ಕಾಲಕ್ರಮೇಣ ಅಪ್ಪ ಸಾಹೇಬರ ಈ ಸ್ಟ್ರಿಕ್ಟ್ ಸ್ಟೈಲ್ ಇದೆಯಲ್ಲ, ಅದೇ ಅವರ ಯಶಸ್ಸಿಗೆ ಕಾರಣವಾಯಿತು. ಹೇಗೆ ಅಂದ್ರೆ, ಅವರ ಅಂಗಡಿಯಲ್ಲಿ ಮೋಸ ಇಲ್ಲ, ತೂಕದಲ್ಲಿ ವ್ಯತ್ಯಾಸ ಇಲ್ಲ, ಹೇಳಿದ ಮಾತಿಗೆ ತಪ್ಪಲ್ಲ ಅನ್ನೋ ಒಂದು ರೆಪ್ಯುಟೇಷನ್ ನಿಧಾನವಾಗಿ ಸೊಲ್ಲಾಪುರ ಮಾರ್ಕೆಟ್ನಲ್ಲಿ ಹರಡೋಕ್ ಶುರುವಾಯಿತು. ವಾರದವರ ಅಂಗಡಿ ಅಂದ್ರೆ ನಂಬಿಕೆ ಅನ್ನೋ ಭಾವನೆ ಬೆಳೀತು. ಬೇರೆ ಅಂಗಡಿಗಳಲ್ಲಿ ಸ್ವಲ್ಪ ಲೂಸ್ ಆಗಿ, ಕಡಿಮೆ ಸ್ಟ್ರಿಕ್ಟ್ ಆಗಿ ವ್ಯಾಪಾರ ಮಾಡೋ ಕಡೆ ಗ್ರಾಹಕರಿಗೆ ಮೋಸ ಆಗಿರ್ಬೋದು, ನಷ್ಟ ಆಗಿರ್ಬೋದು. ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಬೇರೆ ವ್ಯವಹಾರಸಾರ ಕಡೆ ಹೋದರೂ ಬೇಗನೆ ಅಲ್ಪಲಾಭದ ಆಸೆಯಂದು ದೊಡ್ಡ ಹಾನಿಯನ್ನು ಪಡೆಯುವ ಅನುಭವ ಉಂಟಾಗುತ್ತಲೇ ಬೇರೆ ಗತಿಯಲ್ದಿವೆ ಮರಳಿ ವಾರದವರನ್ನಿನ ಮೊರೆ ಹೋಗುತ್ತಿರುವುದು. ಅಂದ್ರೆ ಬೇರೆ ಕಡೆ ಹೋಗಿ ಸಣ್ಣ ಲಾಭದ ಆಸೆಗೆ ದೊಡ್ಡ ನಷ್ಟ ಅನುಭವಿಸಿದ ಮೇಲೆ ಜನರಿಗೆ ವಾರದವರ ವ್ಯಾಪಾರದ ಪ್ರಾಮಾಣಿಕತೆ, ಶಿಸ್ತಿನ ನಿಜವಾದ ಬೆಲೆ ಗೊತ್ತಾಯಿತು. ಆಗ ಹಿಂದೆ ಬಿಟ್ಟು ಹೋಗಿದ್ದ ಗ್ರಾಹಕರು ಒಬ್ಬೊಬ್ಬರಾಗಿ ವಾಪಸ್ ಬರೋಕ್ ಶುರು ಮಾಡಿದ್ರು. ಅವರ ಜೊತೆಗೆ ಹೊಸ ಗ್ರಾಹಕರು ಕೂಡ ಈ ನಂಬಿಕೆಗೆ ಕಾರಣಕ್ಕೆ ಬರೋಕ್ ಶುರು ಮಾಡಿದ್ರು.
ಹೆಚ್ಚು ವಿಶ್ವಾಸ, ಹೆಚ್ಚು ಗ್ರಾಹಕರನ್ನ ಅವರು ವಾಪಸ್ ಪಡೆದ್ರು. ಇದರ ಫೈನಲ್ ರಿಸಲ್ಟ್ ವ್ಯಾಪಾರದ ಮೇಲೆ ಹೇಗೆ ಪರಿಣಾಮ ಬೀರಿತು?
ಫಲಿತಾಂಶ ತುಂಬಾನೇ ಗಮನಾರ್ಹವಾಗಿತ್ತು. ಈ ಶಿಸ್ತುಬದ್ಧ, ಸಿಸ್ಟಮ್ಯಾಟಿಕ್, ಪ್ರಾಮಾಣಿಕ ವಿಧಾನದಿಂದಾಗಿ ವ್ಯಾಪಾರ ಮೊದಲಿಗಿಂತ ಸ್ಟೇಬಲ್ ಆಯಿತು, ಸ್ಟ್ರಾಂಗ್ ಆಯಿತು. ಅನಗತ್ಯ ಖರ್ಚುಗಳು ಕಮ್ಮಿಯಾದವು, ಸಾಲ ವಸೂಲಿ ಇಂಪ್ರೂವ್ ಆಯಿತು, ನೌಕರರಲ್ಲಿ ಡಿಸಿಪ್ಲಿನ್ ಬಂತು ಮತ್ತು ಒಟ್ಟಾರೆ ವ್ಯಾಪಾರದ ಮೇಲೆ ಅಪ್ಪಾಸಾಹೇಬರ ಕಂಟ್ರೋಲ್ ಜಾಸ್ತಿ ಆಯಿತು. ಇದೆಲ್ಲದರ ಪರಿಣಾಮವಾಗಿ ಪುಸ್ತಕ ಸ್ಪಷ್ಟವಾಗಿ ಹೇಳುತ್ತೆ, ಲಾಭ ದ್ವಿಗುಣ ಆಯಿತು ಅಂತ. ಅಂದ್ರೆ ವ್ಯಾಪಾರದ ಲಾಭ ಹಿಂದೆ ಇದ್ದದ್ದಕ್ಕಿಂತ ಡಬಲ್ ಆಯಿತು.
ಇದು ಕೇವಲ ದುಡ್ಡಿನ ಯಶಸ್ಸು ಅಲ್ಲ, ಇದು ಅಪ್ಪಾಸಾಹೇಬರ ದೂರದೃಷ್ಟಿ, ಅವರ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಮತ್ತೆ ತಾವು ನಂಬಿದ ಮೌಲ್ಯಗಳಿಗೆ ಬದ್ಧರಾಗಿರೋ ಗುಣಕ್ಕೆ ಸಿಕ್ಕಿದ್ದ ಜಯ.
ಹಾಗಾದ್ರೆ ಈ ಆರಂಭಿಕ ಅಧ್ಯಾಯದಿಂದ ಅಪ್ಪಾಸಾಹೇಬರ ಸ್ವತಂತ್ರ ವ್ಯಾಪಾರದ ಈ ಮೊದಲ ಹೆಜ್ಜೆಗಳಿಂದ ನಾವು ಕಲಿಬಹುದಾದ ಮುಖ್ಯ ಪಾಠಗಳೇನು? ಇದೆಲ್ಲದರ ಅರ್ಥವೇನು? ನನಗನ್ಸೋದು ಇಲ್ಲಿ ಕ್ಲಿಯರ್ ಆಗಿ ಕಾಣೋದೇನೆಂದ್ರೆ, ಅವರು ಬರೀ ಶಾರ್ಟ್ ಟರ್ಮ್ ಲಾಭ ನೋಡಿ ಓಡೋ ವ್ಯಾಪಾರಿಯಾಗಿರ್ಲಿಲ್ಲ. ಸುಲಭವಾಗಿ ಸಿಗೋ ಕಿರಾಣಿ ಅಂಗಡಿ ಲಾಭವನ್ನ ಬಿಟ್ಟು ಲಾಂಗ್ ಟರ್ಮ್ನಲ್ಲಿ ಬಾಳೋ ಒಂದು ಗಟ್ಟಿ ಸಿಸ್ಟಮ್, ಒಂದು ನಂಬಿಕೆಯ ಮೇಲೆ ವ್ಯಾಪಾರ ಸಾಮ್ರಾಜ್ಯ ಕಟ್ಟೋಕೆ ಅವರು ಬಯಸಿದ್ರು. ಅದಕ್ಕೆ ಆರಂಭದಲ್ಲಿ ವಿರೋಧ, ಕಷ್ಟ, ನಷ್ಟಗಳನ್ನ ಸಹಿಸ್ಕೊಳ್ಳೋಕೆ ರೆಡಿ ಇದ್ರು. ಅವರ ಈ ನಿರ್ಣಯಾತ್ಮಕ ಸ್ಟ್ರಾಟಜಿಕ್ ನಡೆಗಳು ಮತ್ತು ತಮ್ಮ ಪ್ರಿನ್ಸಿಪಲ್ಸ್ಗೆ ಅಂಟ್ಕೊಡೋ ಸ್ವಭಾವ, ಇವು ಅವರ ಮುಂದಿನ ದೊಡ್ಡ ಯಶಸ್ಸಿಗೆ ಭದ್ರ ಬುನಾದಿಯಾಗ್ತು ಅನ್ನೋದು ಸ್ಪಷ್ಟ.
ನಿಮ್ಮ ವಿಶ್ಲೇಷಣೆ ತುಂಬಾ ಸರಿಯಿದೆ. ಇದನ್ನ ಇನ್ನಷ್ಟು ದೊಡ್ಡ ಪರ್ಸ್ಪೆಕ್ಟಿವ್ನಲ್ಲಿ ನೋಡೋದಾದ್ರೆ, ಈ ಆರಂಭಿಕ ಯಶಸ್ಸು, ಈ ರೀಸ್ಟ್ರಕ್ಚರಿಂಗ್ ಹಂತದಲ್ಲಿ ಅವರು ಕಲ್ತ ಪಾಠಗಳು, ಇವು ವಾರದ ಮಲ್ಲಪ್ಪನವರು ಮುಂದೆ ಮಳ್ಳಿರೋ ದೊಡ್ಡ ವಿಸ್ತರಣೆ, ಅವರು ಗಳಿಸಲಿರೋ ಅಪಾರ ಪ್ರಭಾವಕ್ಕೆ ಗಟ್ಟಿಯಾದ ಅಡಿಪಾಯ ಹಾಕಿಕೊಡ್ತು. ಒಂದು ಶಿಸ್ತುಬದ್ಧ, ಪ್ರಾಮಾಣಿಕ ಮತ್ತೆ ಗ್ರಾಹಕರ ವಿಶ್ವಾಸ ಗಳಿಸಿದ ಬಿಸ್ನೆಸ್ ಮಾಡೆಲ್ ಅನ್ನ ಅವರು ತಮ್ಮ ಕರಿಯರ್ನ ಆರಂಭದಲ್ಲೇ ಸ್ಥಾಪಿಸಿದರು. ಈ ಪುಸ್ತಕದ ಮುಂದಿನ ಅಧ್ಯಾಯಗಳಲ್ಲಿ ಅವರು ರೈಲ್ವೆ ಬಂದಾಗ ಆದ ಸವಾಲುಗಳನ್ನ ಹೇಗೆ ಎದುರಿಸಿದ್ರು, ವ್ಯಾಪಾರವನ್ನ ಹೇಗೆ ವಿಸ್ತರಿಸಿದ್ರು ಅನ್ನೋದನ್ನೆಲ್ಲ ಹೇಳ್ತಾರೆ. ಆದರೆ ಆ ಎಲ್ಲಾ ಮುಂದಿನ ಸವಾಲುಗಳನ್ನ ಎದುರಿಸೋಕೆ ಬೇಕಾದ ಕಾನ್ಫಿಡೆನ್ಸ್, ರಿಸೋರ್ಸಸ್, ಮುಖ್ಯವಾಗಿ ಸರಿಯಾದ ಬಿಸ್ನೆಸ್ ಪ್ರಿನ್ಸಿಪಲ್ಸ್ ಅನ್ನ ಅವರು ಈ ಆರಂಭಿಕ ಹಂತದಲ್ಲೇ ಮೈಗೂಡಿಸ್ಕೊಂಡಿದ್ರು ಅನ್ನೋದರಲ್ಲಿ ಡೌಟೇ ಇಲ್ಲ. ಈ ಯಶಸ್ಸು ಅವ್ರಿಗೆ ಒಂದ್ ರೀತಿ ಪ್ರೂಫ್ ಆಫ್ ಕಾನ್ಸೆಪ್ಟ್ ತರ ಆಗಿತ್ತು.
ಖಚಿತವಾಗಿ. ಇದು ನಮ್ಮ ಚರ್ಚೆಯ ಎರಡನೇ ಭಾಗ. ಇದರಲ್ಲಿ ನಾವು ಶ್ರೀ ನಾರಾ ಬಾಮಣಗಾವಕರ ಅವರ ವಾರದ ಮಲ್ಲಪ್ಪನವರು ಕೃತಿಯ 6ನೇ ಅಧ್ಯಾಯದ ಆರಂಭಿಕ ಭಾಗವನ್ನ ನಮಗೆ ಸಿಕ್ಕಿರೋ ಮೂಲಗಳ ಆಧಾರದ ಮೇಲೆ ಸಾಧ್ಯವಾದಷ್ಟು ಆಳವಾಗಿ ವಿಶ್ಲೇಷಣೆ ಮಾಡೋಕೆ ಪ್ರಯತ್ನಿಸಿದ್ದೇವೆ. ಅಪ್ಪ ಸಾಹೇಬ್ರು ತಮ್ಮ ಸ್ವತಂತ್ರ ವ್ಯಾಪಾರದ ಆರಂಭದಲ್ಲಿ ತೋರಿಸಿದ ಧೈರ್ಯ, ದೂರದೃಷ್ಟಿ ಮತ್ತು ತಾತ್ವಿಕ ನಿಲುವು ನಿಜಕ್ಕೂ ಅನುಕರಣೀಯ, ಸ್ಫೂರ್ತಿದಾಯಕ. ಅವರ ಪಯಣದ ಮುಂದಿನ ಹಂತಗಳ ಬಗ್ಗೆ ತಿಳಿಯೋಕೆ ಕೇಳುಗರು ಕಾಯ್ತಾ ಇರ್ತಾರೆ ಅಂತ ನಂಬಿದೀವಿ. ಅದನ್ನ ನಾವು ನಮ್ಮ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ನಮ್ಮ Bayalu Bayalane Bithi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
ನಾವು ಮುಗ್ಸೋಕ್ಕಿಂತ ಮುಂಚೆ ಕೇಳುಗರ ಯೋಚನೆಗೆ ಒಂದು ಪ್ರಶ್ನೆ ಬಿಟ್ಟು ಹೋಗ್ಬೇಕು ಅನ್ಸುತ್ತೆ.
ಕೇವಲ 20ರ ಹರಿಯದ ಯುವಕ ಅಪ್ಪಾಸಾಹೇಬರು ಯಾವುದೇ ದೊಡ್ಡ ಅನುಭವ ಇಲ್ಲದೆ ಹಳೆಯ ಪದ್ಧತಿಗಳಿಗೆ ಅಂಟಿಕೊಂಡಿದ್ದ ನೌಕರರು, ಗ್ರಾಹಕರ ವಿರೋಧದ ನಡುವೆಯೂ ಲಾಭದಾಯಕ ಅಂಗಡಿಯನ್ನೇ ಮುಚ್ಚುವಷ್ಟು ಕ್ರಾಂತಿಕಾರಿ ಕಠಿಣ ನಿರ್ಧಾರ ತಗೊಂಡು ಕೊನೆಗೆ ವ್ಯಾಪಾರವನ್ನೇ ಯಶಸ್ವಿಯಾಗಿ ಮತ್ತೆ ಸ್ಥಾಪಿಸಿ ಲಾಭವನ್ನ ಡಬಲ್ ಮಾಡೋಕೆ ಸಾಧ್ಯ ಆಯಿತು. ಇದಕ್ಕೆ ಕಾರಣ ಕೇವಲ ಅವರ ಸಹಜವಾದ ಬಿಸ್ನೆಸ್ ಸೆನ್ಸ್, ಬುದ್ಧಿವಂತಿಕೆ ಮಾತ್ರನಾ, ಅಥವಾ ಅವರ ಯಶಸ್ಸಿನ ಹಿಂದೆ ಚೆನ್ನಬಸಪ್ಪನವರಿಂದ ಬಂದ ಮೌಲ್ಯಗಳು, ಅವರದೇ ಆದ ಪ್ರಾಮಾಣಿಕತೆ, ಶಿಸ್ತು, ಇಂಥ ಪರ್ಸನಲ್ ಗುಣಗಳು ಅಥವಾ ಅವರ ಧಾರ್ಮಿಕ ನಂಬಿಕೆಗಳು, ಇವುಗಳ ಪಾತ್ರನೂ ಇತ್ತ? ಯಾವುದು ಅವರಿಗೆ ಅಷ್ಟೊಂದು ಆಂತರಿಕ ಶಕ್ತಿಯನ್ನ ಕೊಟ್ಟಿರಬಹುದು? ಇದರ ಬಗ್ಗೆ ಯೋಚಿಸಿ ನೋಡಿ.
ಎಲ್ಲರಿಗೂ ಶರಣು ಶರಣಾರ್ಥಿ.